ಆದ್ರೂ ತುಂಬಾ ದಿನ ಆಯ್ತು ಸಹೋದರ, ತುಂಬಾ ದಿನ ಆಯ್ತು ಸಹೋದರಿ. ದೇವರ ಹತ್ರ ಆ ದೇವರ ಆ ಸಮಾಧಾನ, ಆ ಪ್ರಸನ್ನತೆ, ಆ ಮಹಿಮೆಯನ್ನ ಕಳ್ಕೊಂಡ್ಬಿಟ್ಟಿದೀಯ ನೀನು. ದೇವರು ಹೇಳ್ತಾರೆ, ಹುಡುಕು, ಎಚ್ಚರವಾಗಿ ಹುಡುಕು. ಸಭೆಗೆ ಬರದೇ ಇರೋರ್ನ ಕೇಳ್ರಿ, ಸೇವೆಗೆ ಬರದೇ ಇರೋರ್ನ ಮಾತಾಡ್ಸಿ, ಅವರ ಜೀವಿತ ಸ್ಟೈಲ್ ಏನೇನಿದೆ. ನಾನು ಇಲ್ಲಿ ನಿಂತ್ಕೊಂಡು ಚಾಲೆಂಜ್ ಮಾಡ್ತೀನಿ, ಸಭೆಯಲ್ಲಿ ಇರುವವರೆಗೂ, ಸೇವೆ ಮಾಡುವವರೆಗೂ, ಸೇವೆ ಮಾಡದೇ ಇರುವವರೆಗೂ ದೇವರು ಅದಕ್ಕೆ ವ್ಯತ್ಯಾಸ ತೋರಿಸ್ತಾನೆ. ಮಲಾಕಿ ಪುಸ್ತಕ ಮೂರನೇ ಅಧ್ಯಾಯ ಕೊನೆ ವಾಕ್ಯ ಓದಿ, ಹದಿನೆಂಟನೇ ವಾಕ್ಯ ಅನ್ಕೊಂತೀನಿ, ಓದು ನೋಡಿ. ಶಿಷ್ಯನಿಗೂ ಶಿಷ್ಯನಿಗೂ ಕರ್ತನು ಪ್ರಾರ್ಥನೆ ಮಾಡುವವರೆಗೂ ಮಾಡದೇವರೆಗೂ ಒಂದು ವ್ಯತ್ಯಾಸ ತೋರಿಸೇ ತೋರಿಸ್ತಾರೆ. ಹಲ್ಲೆಲೂಯ. ಎಚ್ಚರವಾಗು ಸಹೋದ್ರಿ, ಲೇಜಿ ಮಾಡ್ಕೋಬೇಡ. ಅವ್ರು ಇವ್ರ ಮಾತು ಕೇಳ್ಕೊಂಡು ನಿನ್ನ ಜೀವಿತ ನೀನ್ ಹಾಳು ಮಾಡ್ಕೋಬೇಡ. ಯಾವ ಮಾತು ಕಿವಿಗೋ ನಾನು ಹೇಳ್ತಾ ಇದೀನಿ ನೋಡಿ, ನೀವು ಸಕ್ಸಸ್ ಆಗ್ಬೇಕಾ, ನೀವು ಸೇವೆಯಲ್ಲಿ ಒಂದು ದೊಡ್ಡ ಕಾರ್ಯಗಳು ಮಾಡಬೇಕಾ, ಕೆಲವು ಸಮಯದ.